ನಿನ್ನೆ ಮನೇಲಿ ತಡರಾತ್ರಿ ಮ್ಯಾಚ್ ನೋಡ್ಕೊಂಡು ಕೂತ್ಕೊಂಡಿದ್ದೆ ನಾನು, T20 world cup final. ಅದಾದಮೇಲೆ ಹಿಂಗೆ ನಿದ್ದೆ ಬರ್ತಿರಲಿಲ್ಲ ಅಂತ ಯಾವುದೋ OTT ಹಾಕಿದಾಗ ಸಿನಿಮಾ ನೋಡೋಣ ಅಂದ್ಕೊಂಡು ನೋಡ್ತಾ ಇರುವಾಗ ಈ ಸಪ್ತಸಾಗರದ ಆಚೆಯಲ್ಲೋ ರಕ್ಷಿತ್ ಶೆಟ್ಟಿಯವ್ರ ಸಿನಿಮಾ ಸಿಕ್ತು, ನೋಡ್ತಾ ಇದ್ದೆ. ಆದರೆ ಹೀರೋಯಿನ್ನು rukmini vasanth ಅಂತ ಭಾಳ ಚಂದ ಆ್ಯಕ್ಟ್ ಮಾಡಿದ್ದಾರೆ. ಅದೇ ನೆನಪಿಸ್ಕೊತಾ ಇದ್ದೆ ನಾನು. rukmini vasanth ಈಗ ಸಿನಿಮಾದ ಹೀರೋಯಿನ್ನು. ನಾನು ಪತ್ರಿಕೋದ್ಯಮಕ್ಕೆ ಅಲ್ಲ, suvarna newsಗೆ ಬಂದ ಹೊಸದರಲ್ಲಿ ಕೆಲವೇ ತಿಂಗಳಾಗಿತ್ತು ಅಂತ ಅನ್ಸುತ್ತೆ ನಾನು ಏಷ್ಯಾನೆಟ್ suvarna newsಗೆ ಜಾಯ್ನ್ ಆಗಿ. ಆಗ ಆ ಹುಡುಗಿ 10 ವರ್ಷದ ಮಗು. ಆಕೆಯ ತಂದೆ col. vasanth ಕಾಶ್ಮೀರದಲ್ಲಿ ಭಯೋತ್ಪಾದಕರ ಜೊತೆ ಹೋರಾಡ್ತಾ ಹುತಾತ್ಮರಾಗಿದ್ದರು. ಅವರ ಪಾರ್ಥಿವ ಬೆಂಗಳೂರಿಗೆ ಬಂದಿತ್ತು. ಆವಾಗ ನಾನೊಂದು FIR ಅಂತ ಒಂದು ಕಾರ್ಯಕ್ರಮವನ್ನು ನಿರ್ವಹಿಸ್ತಾ ಇದ್ದೆ. ರಾತ್ರಿ ಬರ್ತಿತ್ತು ಒಂದು ಕ್ರೈಮ್ ಪ್ರೋಗ್ರಾಮ್. ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರಿದ್ದರು. col. vasanth ಪಾರ್ಥಿವ ಬರುವ ಹಿಂದಿನ ದಿವಸನೋ ಅಥವಾ ಅದರ ಹಿಂದಿನ ದಿವಸನೋ ಇನ್ನೊಂದು ವಿದ್ಯಮಾನ ಕರ್ನಾಟಕದಲ್ಲಿ ನಡೆದಿತ್ತು. ಡಾಕ್ಟರ್ ಹನೀಫ್ ಅಂತ ಈ ಗ್ಲಾಸ್ಗೋ ಏರ್ಪೋರ್ಟ್ ಬಾಂಬ್ ಬ್ಲಾಸ್ಟ್ ಕೇಸ್ನಲ್ಲಿ ಶಂಕೆಯ ಆಧಾರದ ಮೇಲೆ ಆತನನ್ನು ಪೊಲೀಸರು ವಶಕ್ಕೆ ತಗೊಂಡು ಆಮೇಲೆ ಇಲ್ಲ ಇವಂದೇನು ಪಾತ್ರ ಇಲ್ಲ ಅಂತ ಬಿಟ್ಟು ಕಳಿಸಿದ್ರು. ಕುಮಾರಸ್ವಾಮಿಯವರು ಹನೀಫ್ ಅವರ ಬಿಡುಗಡೆ ನಮಗೆ ಸಂತೋಷವನ್ನುಂಟು ಮಾಡಿದೆ, ಅವರನ್ನು ನಾನು ಭೇಟಿ ಆಗ್ತೀನಿ, ಅವರಿಗೆ ಸರ್ಕಾರಿ ಕೆಲಸ ಆಫರ್ ಮಾಡ್ತೀನಿ ಅಂತ ಹೇಳಿದರು. ಬಂದಮೇಲೆ ಭೇಟಿನೂ ಆದರು. ಸರ್ಕಾರಿ ಕೆಲಸ, ಕರ್ನಾಟಕ ಸರ್ಕಾರಿ ಕೆಲಸ ಕೊಡ್ತೀವಿ ನಿಮಗೆ, ಬಂದು ಜಾಯ್ನ್ ಆಗಿ ಅಂದರೆ ಹನೀಫು ಯೋಚನೆ ಮಾಡ್ತೀನಿ ಅಂಥೇಳಿ ಹೊರಟೋಗ್ಬಿಟ್ರು. ಆದರೆ col. vasanth ಹುತಾತ್ಮ ಯೋಧನೊಬ್ಬನಿಗೆ ಒಬ್ಬ ಮುಖ್ಯಮಂತ್ರಿಯಾಗಿ ಅವರು ಗೌರವ ಕೊಟ್ಟ ರೀತಿ ನನಗೆ ಸರಿ ಅನ್ನಿಸ್ಲಿಲ್ಲ. ಅವತ್ತು ಯಾಕೋ ಭಾಳ ಸಿಟ್ಟಲ್ಲಿದ್ದೆ ನಾನು, ಭಾಳ ಬೇಜಾರಾಗಿತ್ತು. ಒಬ್ಬ ಹುತಾತ್ಮ ಗೌರವನಿಗೆ, ಒಬ್ಬ ಭಯೋತ್ಪಾದನೆ ಶಂಕೆಯ ಮೇಲೆ ಒಳಗಡೆ ಇದ್ದು ಹೊರಗಡೆ ಬಂದವನನ್ನು ಯಾವ ರೀತಿ ನಡೆಸ್ಕೊಳ್ತೀರಿ, ಹುತಾತ್ಮ ಯೋಧ ನಮಗೋಸ್ಕರ ಪ್ರಾಣ ಬಿಟ್ಟಿರುವ ಯೋಧನನ್ನು ಹೆಂಗೆ ನಡೆಸ್ಕೊಳ್ತೀರಿ ಅನ್ನುವ ಆ ಆಕ್ರೋಶ ಇತ್ತಲ್ಲ, ಆಕ್ರೋಶದಲ್ಲಿ ಅವತ್ತು ನಾನೊಂದು ಎಪಿಸೋಡ್ ಬರೆದಿದ್ದೆ. ನನ್ನ ಜೀವನದಲ್ಲಿ ಫಸ್ಟ್ ಟೈಮ್ ನಾನು ಎಡಿಟೋರಿಯಲ್ ಸ್ಟ್ಯಾಂಡ್ ಅಂತ ತಗೊಂಡಿದ್ದೆ ಅವತ್ತು, ಮೊಟ್ಟ ಮೊದಲನೇ ಸಲ. ನಾನು 3 ಜನರಿಗೆ ರಿಪೋರ್ಟ್ ಮಾಡ್ಕೊಳ್ಬೇಕಾಗಿತ್ತು ಅವಾಗ, ಯಾರನ್ನೂ ಕೇಳಲಿಲ್ಲ. ಇಂಥದ್ದೊಂದು ಅಭಿಪ್ರಾಯ ಇದೆ, this is the line of thought, can I write it, ಇದನ್ನು ಬರಿಬೋದಾ ಬರೀಬಾರ್ದಾ, ಆಗಿದ್ದಾಗಣ ನೋಡ್ಕೊಂಡು ಅನ್ಕೊಂಡು ಬರದೆ ಅವತ್ತು. ಹನೀಫನಿಗೆ ಸರ್ಕಾರಿ ನೌಕರಿ ಆಫರ್ ಮಾಡಿದ್ರೆ ನಿಮಗೆ ಮತಗಳು ಬರ್ತವೆ, ಹುತಾತ್ಮ ಯೋಧನಿಗೆ ಒಂದು ಮಾಲೆ ಹಾಕಿದ್ರೆ ಏನು ಬರ್ತವೆ ಕುಮಾರಸ್ವಾಮಿ ಅವರೇ, ಕರೆಕ್ಟ್ ಬಿಡಿ ನೀವು ಮಾಡಿದ್ದೆ ಅಂತ ವ್ಯಂಗ್ಯವಾಗಿ ನಾನೊಂದು ಅವತ್ತು ಎಪಿಸೋಡ್ ಬರೆದಿದ್ದೆ. ನಿನ್ನೆ ಆ rukmini vasanth cinema ನೋಡುವಾಗ ನೆನಪಾಗ್ತಾ ಇತ್ತದು. ಅದಾದ ಮಾರನೇ ದಿವಸ ನನಗೊಬ್ಬರು ನಿವೃತ್ತ ಕರ್ನಲ್ ಒಬ್ಬರು ಮೇಲ್ ಹಾಕಿದ್ರು, ಈ ರೀತಿಯಾಗಿ ಸ್ಟ್ಯಾಂಡ್ ತಗೊಳ್ಳುವಂಥ ಪತ್ರಕರ್ತರನ್ನು ನಾನು ನೋಡಿರಲಿಲ್ಲ, ನಿಮ್ಮ ಭವಿಷ್ಯ ಒಳ್ಳೆಯದಾಗಲಿ ಅಂತ ಒಂದು ಹಾರೈಕೆ ಮಾಡಿದರು ಅವರು. ಅವತ್ತು ಅನ್ನಿಸ್ತು ನನಗೆ, ಹೌದು, ಪತ್ರಕರ್ತನಾದವನು ಸರಿ ತಪ್ಪುಗಳ ವಿಷಯದಲ್ಲಿ ದೃಢವಾದ ನಿಲುವು ತೆಗೆದುಕೊಳ್ಬೇಕು. ನಾನು ಆಯಿತು, ಡಾಕ್ಟರ್ ಹನೀಫ್ರನ್ನ ಭೇಟಿಯಾಗಿ ಸರ್ಕಾರಿ ನೌಕರಿ ಆಫರ್ ಮಾಡಿದ ಕುಮಾರಸ್ವಾಮಿಯವರು ಅಂತ ಒಂದು ವರದಿ, ಹುತಾತ್ಮ ಯೋಧ ಕರ್ನಲ್ ವಸಂತ್ ಅಂತ್ಯಕ್ರಿಯೆ ಅನ್ನೋ ಇನ್ನೊಂದು ವರದಿಯನ್ನು ಮಾಡಿ ಸುಮ್ಮನಾಗಬಹುದಾಗಿತ್ತು. ಆದರೆ ಒಬ್ಬ ಪತ್ರಕರ್ತ ಅನ್ನಿಸ್ಕೊಳ್ಳೋದು ಎಲ್ಲಿ ಅಂದರೆ, ಆತ ಅದಕ್ಕೊಂದು ಪರ್ಸೆಪ್ಷನ್ ಕೊಡಬೇಕಾಗತ್ತೆ. News okay, but what is the views? ಸುದ್ದಿ ಓಕೆ, ಬಟ್ ಅದರ ದೃಷ್ಟಿಕೋನ ಏನು, ಅದನ್ನು ಕೊಡಬೇಕು. ಮತ್ತು ಹಾಗೆ ಕೊಡುವುದರಿಂದ ಜನರಿಗೆ ವಿದ್ಯಮಾನಗಳನ್ನು ನೋಡುವ ದೃಷ್ಟಿಕೋನ ಬೆಳೆಸೋದಕ್ಕೆ ಸಹಾಯ ಮಾಡಬೇಕು ಅನ್ನೋ ಪರಿಕಲ್ಪನೆ ಬಂದಿದ್ದ ಆವಾಗ 2007 ಆಗಸ್ಟ್ ಮೊದಲನೇ ವಾರದಲ್ಲಿ ಅಂತ ಅನ್ಸುತ್ತೆ ನನಗೆ. ಆ ರೀತಿಯಾಗಿ ಪತ್ರಕರ್ತನ ಜವಾಬ್ದಾರಿ ಅನ್ನೋದು ಸತ್ಯ ಹೇಳುವಂಥದ್ದು ಮತ್ತು ಸಾಧ್ಯ ಆದಷ್ಟು ಗಟ್ಟಿ ಧ್ವನಿಯಲ್ಲಿ ಆ ಸತ್ಯವನ್ನು ಹೇಳುವಂಥದ್ದು ಅನ್ನುವ ರಿಯಲೈಸೇಷನ್ ಮಾಡಿಸಿದಂಥ ಘಟನೆ ಅದು. ಹಾಗೆ ಮಾಡಿಕೊಂಡು 20 ವರ್ಷ, ಹತ್ತತ್ರ 20 ವರ್ಷದ ಪತ್ರಿಕೋದ್ಯಮ, ಈ ಪತ್ರಿಕೋದ್ಯಮದ ಜರ್ನಿಯಲ್ಲಿ ಪ್ರಯಾಣದಲ್ಲಿ ಕೈ ಹಿಡಿದು ನಡೆಸಿದವರ ಎಲ್ಲರನ್ನೂ ನಾನು ನೆನಪಿಸಿಕೊಳ್ತೀನಿ.